ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL junior power man ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕೆಲವು ಅಭ್ಯರ್ಥಿಗಳಿಗೆ ಗುಡ್ ನ್ಯೂಸ್, ಅದೇ ರೀತಿ ಕೆಲವು ಅಭ್ಯರ್ಥಿಗಳಿಗೆ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಕೊರೋನಾದಲ್ಲಿ ಪಾಸಾದ ಎಲ್ಲ ಅಭ್ಯರ್ಥಿಗಳಿಗೆ ಇದು ಗುಡ್ ನ್ಯೂಸ್ ಆಗಿರ್ತದೆ. ಅದನ್ನು ಹೊರತುಪಡಿಸಿ ಉಳಿಕೆದೆಲ್ಲ ಪಾಸಾದ, ಅದರಲ್ಲೂ ಈ ರೀತಿ 45, 50, 60, 70 ಈವರೆಗೆ ಏನು ಸ್ಕೋರ್ ಆಗಿದೆ, ಏನು SSLCಯಲ್ಲಿ ಸ್ಕೋರ್ ಆಗಿದೆ, ಈ ಅಭ್ಯರ್ಥಿಗಳಿಗೆ ಇದು ಒಂಥರ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಫಿಸಿಕಲ್ಗೆ ಸಂಬಂಧಿಸಿದಂತೆ ಬಿಗ್ ಅಪ್ಡೇಟ್ ಅಂತ ಬಂದಿರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದಿಂದ ಲೈಕ್ ಮಾಡಿ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮ್ಮದೇನಾದರೂ 45, 40 ಈ ರೀತಿ SSLC score ಆಗಿ ಇದಕ್ಕಿಂತ ಹೆಚ್ಚಿಗೆ, ಅದರಲ್ಲೂ 70 ಅಥವಾ 80ರ ಒಳಗಡೆ ಏನಾಗಿದ್ದಾರೆ ಸ್ಕೋರ್ಲ, ಇವರೆಲ್ಲ ಇದನ್ನು KPTCL ಹುದ್ದೆಗಳನ್ನು ಏನು ನಂಬಿಕೊಂಡು ಕೂತಿದಾರಲ್ಲ, ಇದನ್ನು ಡಿಲೀಟ್ ಮಾಡಿಬಿಡಿ ನಿಮ್ಮ ಮೈಂಡ್ ಹತ್ರ. ಬೇರೆ ಹುದ್ದೆಗಳಾದ ಈಗ ಆಲ್ರೆಡಿ ನೀವು ನೋಡಿರ್ಬೋದು, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಕೂಡ ಅರ್ಜಿ ಕೂಡ ಪ್ರಾರಂಭವಾಗಿರ್ತದೆ. ಆ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ. ಅದೇ ರೀತಿ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಇನ್ನೇನು ಫೆಬ್ರವರಿಯಲ್ಲಿ ನೇಮಕಾತಿ ಆಗೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಅದಕ್ಕೆ ನೀವು ಸ್ಟಡಿಯನ್ನು ಪ್ರಾರಂಭಿಸಿ ಅಂತ ಹೇಳ್ತಾ, ಯಾಕಂದರೆ KPTCL ಹುದ್ದೆಗಳದ್ದು ನಿಮ್ಮದು ಇಲ್ಲಿ ಹೆಚ್ಚಿನ ಸ್ಕೋರ್ ಅದ, ಅದರಲ್ಲೂ ಆಲ್ಮೋಸ್ಟ್ ಎಲ್ಲ 90 ಮ್ಯಾಗ ಆದವ್ರಿಗೆ ಇಲ್ಲಿ ಜಾಬ್ ಸಿಗ್ಬೋದು. ಯಾಕಂದ್ರೆ ಅದರಲ್ಲೂ ಒಂದಿಟ್ಟು 1:1ಗೆ ಸ್ವಲ್ಪ ಕಟಾಪ್ ಕೂಡ ಜಾಸ್ತಿ ನಿಂದಿರ್ತದೆ, ಅದಕ್ಕಾಗಿ ಹೇಳ್ತಾ ಇರೋದು. ಅದೇ ರೀತಿ ಇಲ್ಲಿ ಒಂದಿಷ್ಟು ವರ್ಗಗಳಿಗೆ ಒಂದು ಸ್ವಲ್ಪ ಕಡಿಮೆ ನಿಂದಿರ್ತದೆ, ಅದಕ್ಕೆ ಸಂಪೂರ್ಣವಾದ ಮಾಹಿತಿನ ಇಲ್ಲಿ ಕೂಡ ಕೊಡ್ತೀನಿ. ಸ್ನೇಹಿತರೆ, ನೀವೇನಾದರೂ RRB group D ಹುದ್ದೆಗಳಿಗೆ ಸಂಬಂಧಿಸಿ ಸ್ಟಡಿ ನಡೆಸಿದ್ರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ಕೇವಲ ನಿಮಗೆ 200 ರೂಪಾಯಿದಲ್ಲಿ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಗೆ ಸಂಬಂಧಿಸಿದಂತೆ ನೋಟ್ಸ್ಗಳು ಕೂಡ ಸಿಗ್ತಾವೆ. GK question ಪೇಪರ್ಗೆ ಸಂಬಂಧಿಸಿದಂತೆ ನೋಟ್ಸ್ ಆಗಿರ್ಬೋದು, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ, ಅದೇ ರೀತಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಿಸಿದ, ಅದೇ ರೀತಿ ಮ್ಯಾಥ್ಸ್ಗೆ ಸಂಬಂಧಿಸಿದಂಥ ನೋಟ್ಸ್ಗಳು ಸಿಗ್ತಾವೆ. ಅದೇ ರೀತಿ ಪ್ರಚಲಿತ ಘಟನೆ ಕೂಡ ನೋಟ್ಸ್ ಸಿಗ್ತಾವೆ. ಕೇವಲ ಇವು ಬಂದು 200 ರೂಪಾಯಿಗೆ ಈ ನೋಟ್ಸನ್ನು ನೀಡ್ತಾರೆ. ಯಾರಿಗಾದ್ರೂ ನೋಟ್ಸ್ ತೆಗೆದುಕೊಳ್ಳೋ ಅಥವಾ ನೋಟ್ಸ್ ಬೇಕಾಗಿದ್ರೆ ಈ ಕೆಳಗಡೆ ಕೊಟ್ಟಿರೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇವು ಬಂದು PDF notes ಆಗಿರ್ತದೆ. ಅದೇ ರೀತಿ ನೀವೇನಾದರೂ ಈ ನೋಟ್ಸನ್ನು ತೆಗೆದುಕೊಂಡ್ರೆ ನಿಮಗೆ 4 ಸೆಟ್ ಅದಕ್ಕಿಂತ ಹೆಚ್ಚು ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವ. ಈ ಆಫರ್ನ ಸದುಪಯೋಗ ಪಡಿಸ್ಕೊಳ್ಳಂತ ಎಲ್ಲರೂ ಕೂಡ ತಿಳಿಸ್ಕೊಡ್ತೀನಿ. ಯಾಕಪ್ಪ ಅಂದರೆ ಇದನ್ನು ಎಲ್ಲರೂ ಕೂಡ ಈಗ ಆಲ್ರೆಡಿ RRBಗೆ ಸಂಬಂಧಿಸಿದಂತೆ ಆಲ್ರೆಡಿ ಈಗ ಅರ್ಜಿಯನ್ನು ಸಲ್ಲಿಸಿರ್ಬೋದು. ಅದಕ್ಕಾಗಿ ಎಕ್ಸಾಮು ಕೂಡ ಇನ್ನೇನೊಂದು 2ರಿಂದ 3 ತಿಂಗಳಲ್ಲಿ ಇದು ಕೂಡ ಎಕ್ಸಾಮ್ ಆಗ್ತದೆ. ಈಗಿಂತ ಸ್ಟಡಿ ಮಾಡಿದ್ರಂದ್ರೆ ನಿಮ್ಮದು ಅಲ್ಲಿಗೆ ನಿಮ್ಮದು ಎಲ್ಲ ಸಿಲೆಬಸ್ ಮುಗಿಕೆ ಅದೇ ರೀತಿ ನಿಮ್ಮದು ಎಕ್ಸಾಮ್ ಕೂಡ ಬರ್ತದೆ. ಅಲ್ಲಿ ಕೂಡ ನೀವು ಹೆಚ್ಚಿನ ಸ್ಕೋರನ್ನು ಮಾಡ್ಬೋದು. ಅದಕ್ಕಾಗಿ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣುವ ನಂಬರನ್ನು ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ ಈ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ.
ಬನ್ನಿ ಸ್ನೇಹಿತರೆ, ಹಾಗಿದ್ರೆ KPTCL ಬಂದ ಮಾಹಿತಿ ಯಾವುದು? ಹಾಗಿದ್ರೆ ಫಿಸಿಕಲ್ 15 ಫೆಬ್ರವರಿ ನಂತರ ನಡೆದು ಪಕ್ಕನ. ಅದೇ ರೀತಿ ಇಲ್ಲಿ SSLCಯಲ್ಲಿ 60ಕ್ಕಿಂತ ಹೆಚ್ಚಿನ ಅಂಕ ತೆಗೆದುಕೊಂಡವರು ಕೂಡ ಫಿಸಿಕಲ್ಗೆ ಆಯ್ಕೆ ಆಗಿರ್ತಾರೆ ಅಂತ ನೋಡೋದಾದರೆ ಸ್ನೇಹಿತರಿಗೆ ಆಲ್ರೆಡಿ ನೋಡಿರ್ಬೋದು, 21/1/2025ರಂದು ಈ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಲ್ರೆಡಿ ಒಂದು ಅಪ್ಡೇಟ್ ಬರಬೇಕಾಗಿತ್ತು. ಅದು ಕಾರಣಾಂತರಗಳಿಂದ, ಅದರಲ್ಲೂ ಈ ಹೈಕೋರ್ಟ್ನಲ್ಲಿ ಹೆಚ್ಚಿನ ಕೇಸ್ಗಳು ಇದ್ದ ಕಾರಣಕ್ಕಾಗಿ ಅವತ್ತು ಈ ಅದರಲ್ಲೂ ಇಂಪಾರ್ಟೆಂಟ್ ಕೇಸ್ಗಳು ಇರ್ತಾವೆ, ಅವನ್ನ ಪೋಸ್ಟ್ಪೋನ್ ಮಾಡೋಕ್ಕಾಗ್ತಿರಲ್ಲ. ಅದಕ್ಕಾಗಿ ಈ ಹೈಕೋರ್ಟ್ನಲ್ಲಿರುವ ಕೇಸ್ ಏನು ನಿಮ್ಮದು KPTCLಗೆ ಸಂಬಂಧಿಸಿದಂತೆ ಎಕ್ಸಾಮ್ ಥ್ರೂನೇ ಆಯ್ಕೆ ಮಾಡ್ಕೊಳ್ಬೇಕಂತಿತ್ತಲ್ಲ, ಅದನ್ನು ಅವತ್ತು ತೀರ್ಪು ಕೂಡ ಅಥವಾ ಹಿಯರಿಂಗ್ ಕೂಡ ಆಗಲಿಲ್ಲ. ಅದನ್ನು ಮುಂದಿನ ಡೇಟಿಗೆ ಕೂಡ ಪೋಸ್ಟ್ಪೋನ್ ಮಾಡಿದರು. ಆದರೆ ಇದಕ್ಕೆ ಸಂಬಂಧಿಸಿದಂತೆ ವಕೀಲರು ಮತ್ತು ಅದೇ ರೀತಿಯಲ್ಲಿರುವ ವಾತಾವರಣ ನೋಡಿದರೆ ಇದಕ್ಕೆ ಯಾವುದೇ ರೀತಿಯ ಎಕ್ಸಾಮ್ ಆಗಲ್ಲ. ಅದೇ ರೀತಿ ಈಗ ಇಂಧನ ಇಲಾಖೆಯಿಂದ ಮತ್ತೊಂದು ನೋಟಿಫಿಕೇಶನ್ ಕೂಡ ಬಂದಿದೆ. ಅದೇ ರೀತಿ ಏಪ್ರಿಲ್ ಒಳಗಡೆ ಅದನ್ನು ಕೂಡ ಇಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ. ಫೆಬ್ರವರಿ 15ರ ನಂತರ ಈ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒಂದೇ ದಿನದಂದು ಎಲ್ಲ ಅಭ್ಯರ್ಥಿಗಳಿಗೂ ಕೂಡ, 5 ಕಂಪ್ನಿ ಅಭ್ಯರ್ಥಿಗಳಿಗೂ ಕೂಡ ಫಿಸಿಕಲ್ ಎಕ್ಸಾಮನ್ನು ತಗೊಳ್ಳುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ಅಫಿಷಿಯಲ್ ಆಗಿ ಕರ್ನಾಟಕ ಸರ್ಕಾರದಿಂದ ಮಾಹಿತಿ ಬಂದಾಗಿರ್ತದೆ. ಸ್ನೇಹಿತರೆ, ಏಪ್ರಿಲ್ ಅಂತ್ಯಕ್ಕೆ 3000 ಲೈನ್ಮನ್ ನೇಮಕಕ್ಕೆ ಹೇಳ್ತಾರೆ. ಈಗ ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರದ 6000 ಲೈನ್ಮನ್ ಅಥವಾ KBಯಲ್ಲಿ ಹುದ್ದೆಗಳು ಖಾಲಿ ಇದ್ದು, ಈಗ ಆಲ್ರೆಡಿ 3000 ಈಗ ತುಂಬಿಕೊಳ್ಳಲು ಪ್ರೊಸೆಸ್ ಕೂಡ ನಡೀತದೆ. ಅದಕ್ಕೆ ಸಂಬಂಧಿಸಿ ಇನ್ನೂ 3000 ಈ ಏಪ್ರಿಲ್ ಅಂತ್ಯದಲ್ಲಿ ಮತ್ತೆ ಹೊಸ ನೋಟಿಫಿಕೇಶನ್ ಆಗ್ತದೆ. ಅದೇ ರೀತಿ ಇಲ್ಲಿ ನೋಡ್ಕೋಬೋದು, ಖಾಲಿ ಇರೋ 3000 ಲೈನ್ಮನ್ ಹುದ್ದೆಗಳನ್ನು ಭರ್ತಿ ಮಾಡೋ ಪ್ರಕ್ರಿಯೆ ಆರಂಭಗೊಂಡಿದೆ. ಬರುವ ಏಪ್ರಿಲ್ ಒಳಗಡೆ ನೇಮಕಾತಿ ಪ್ರಕ್ರಿಯೆ ಮುಗಿಯಲಿದೆ. ಮೊದಲ ಬಾರಿಗೆ ಇಡೀ ರಾಜ್ಯದಲ್ಲಿ ಒಂದೇ ದಿನ ದೈಹಿಕ ಪರೀಕ್ಷೆ ನಡೆಸಲು ನಿರ್ಧರಿಸಲಾಗಿದೆ. ಬಳಿಕ AEE, JE ಸೇರಿದಂತೆ ಇತರೆ ಹುದ್ದೆಗಳನ್ನು ಹಂತ ಹಂತವಾಗಿ ತುಂಬಿಕೊಳ್ಳಲಾಗಿದೆ ಅಂತೇಳಿ ಇಂಧನ ಸಚಿವರಾದ K George sir ಅವರು ಕೂಡ ತಿಳಿಸಿರ್ತಾರೆ. ಸ್ನೇಹಿತರೆ, ನಿಮಗೆ ಇಲ್ಲೇ ತಿಳಿದಿರಬಹುದು, K George sir ಅವರು ಈ ಹುದ್ದೆಗಳನ್ನ ಡಿ ಗ್ರೂಪ್ ಹುದ್ದೆಗಳಾದ ಕಾರಣಕ್ಕೆ ಇವನು ಯಾವುದೇ ರೀತಿ ಎಕ್ಸಾಮ್ ಥ್ರೂ ನಾವು ರಿಕ್ವೈರ್ಮೆಂಟನ್ನು ಮಾಡಿಕೊಳ್ಳೋ ಕೇವಲ SSLC ಅಂಕಗಳ ಆಧಾರದ ಮೇಲೆ, ಅದರಲ್ಲಿ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡವ್ರನ್ನ 1:5ಗೆ ಕರೆದು ತದನಂತರ ಅವ್ರನ್ನ ಫಿಸಿಕಲನ್ನು ನಡೆಸ್ತೀವಿ ಅಂತೇಳಿ K George sir ಅವರೊಂದು 2-3 ಸಾರಿ ಆದರೂ ಕೂಡ ಹೇಳ್ತಾರೆ. ಪ್ರತಿ ಸಾರಿ ಅವ್ರನ್ನ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘ ಏನು ಮೀಟ್ ಮಾಡಕ್ಕೆ ಹೋಗ್ತಿಲ್ಲ, ಪ್ರತಿ ಸಾರಿ ಕೂಡ ಇದನ್ನೇ ಹೇಳಿ ಅವರು ನಾವಿನ್ನು ಕೇವಲ ಏನೋ ಫಿಸಿಕಲನ್ನು ನಡೆಸ್ತೀವಿ ಅಂತ ಹೇಳಿದ್ರೆ, ಅದೇ ರೀತಿ ಈಗ ಸಂಬಂಧಿಸಿದಂತೆ ಏನೇನು ಈ 3000, ಅದರಲ್ಲೂ 3000 ಏನು ಹುದ್ದೆಗಳನ್ನು ಕರೆದಿದ್ದಾರಲ್ಲ, 2975 ಆಲ್ಮೋಸ್ಟ್ 3000 ಅಂತಲೇ ಹೇಳ್ತಾರೆ. ಈ ಹುದ್ದೆಗಳನ್ನ ಏನು ಕರೆದಿದ್ದಾರೆ, ಈ ಹುದ್ದೆಗಳು ಏಪ್ರಿಲ್ ಅಂತ್ಯಕ್ಕೆ ಎಲ್ಲ ಕೂಡ ಫೈನಲ್ ಲಿಸ್ಟ್, ಅದರಲ್ಲೂ 1:1ಗೆ ಆಯ್ಕೆಯಾದ ಅಭ್ಯರ್ಥಿಗಳ ಲಿಸ್ಟನ್ನು ಬಿಡ್ತಾರೆ. ಹಾಗಿದ್ರೆ ನಿಮ್ಮದು ಫಿಸಿಕಲ್ ಯಾವ ನಡೀತಂತ ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರ್ಬೋದು. ಅದಕ್ಕಾಗಿ ಇವರು ಫೆಬ್ರವರಿ 15ರ ನಂತರ ಫಿಸಿಕಲ್ ನಡೆಸಲು ಎಲ್ಲ ಕೂಡ ಸಿದ್ಧತೆ ಕೂಡ ನಡೀತಾ ಇದೆ ಅಂತ ಅಫಿಷಿಯಲ್ಸ್ಗಳಿಂದ ಬಂದ ಮಾಹಿತಿ ಆಗಿರ್ತದೆ.
ಅದಕ್ಕಾಗಿ ಇನ್ನೂ ಯಾರ್ಯಾರೆಲ್ಲ ಫಿಸಿಕಲ್ನ ಸ್ಟಾರ್ಟ್ ಮಾಡಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಫಿಸಿಕಲನ್ನು ಸ್ಟಾರ್ಟ್ ಮಾಡಿ. ಇಲ್ಲ ಅಂದ್ರೆ ನೀವು ಏನಾದರೂ ಇನ್ನೇನು ಕೇವಲ ಒಂದು 15ರಿಂದ 20 ದಿನ ಅಷ್ಟೇ ನಿಮಗೆ ಟೈಮ್ ಇರ್ತೈತಿ. ಇಂಥ ಟೈಮ್ದಲ್ಲಿ ನೀವೇನು ಫಿಸಿಕಲ್ನ ಸ್ಟಾರ್ಟ್ ಮಾಡಿಲ್ಲ, 1:5ಗೆ ಆಯ್ಕೆಯಾಗಿ ಕೂಡ ನೀವು ಏನಾದರೂ ಫಿಸಿಕಲಲ್ಲಿ ಫೇಲ್ ಆದರೆ ಈ ಹುದ್ದೆಗಳಿಗೆ ಅಂತ ನೀವು ನಿರಾಶೆ ಆಗಬೇಕಾಗ್ತದೆ. ಅದಕ್ಕಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಫಿಸಿಕಲ್ನ ಸ್ಟಾರ್ಟ್ ಮಾಡಿ. ಫಿಸಿಕಲನ್ನು ಎಷ್ಟು ಅಂಕಗಳನ್ನು ತೆಗೆದುಕೊಂಡವ್ರು ಸ್ಟಾರ್ಟ್ ಮಾಡ್ಬೇಕಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಇಲ್ಲಿ. ಸ್ನೇಹಿತರೆ, ನೋಡಿದ್ರಲ್ಲ, ಈ ರೀತಿ ಎಲ್ಲ ನಮ್ಮ ಇಲಾಖೆಯಂತ್ರ ಈಗ ಆಲ್ರೆಡಿ ಈಗ 30ನೇ ತಾರೀಕಿಗೆ ಒಂದು ಇದು ಹೈಕೋರ್ಟ್ ಅಪ್ಡೇಟ್ ಬರಬೇಕು. ಅಂತಿಮ ತೀರ್ಪು ಮೊದಲ ಬರೋಕ್ಕಿಂತ ಮೊದಲೇ ಇಲ್ಲಿ ಆಲ್ರೆಡಿ ಸಿದ್ಧತೆ ಕೂಡ ನಡೆದ. ಅಂತಿಮ ತೀರ್ಪು ಏನು ಬರುತ್ತಂತ ಈಗ ಆಲ್ರೆಡಿ ನಿಮ್ಗೆ ಗೊತ್ತಾಯ್ತಂತ ಅನ್ಕೋತೀನಿ. ಯಾಕಪ್ಪ ಅಂದ್ರೆ ಈಗ ಆಲ್ರೆಡಿ ಈಗ ನಾ ಮೊನ್ನೆ ತಾನೇ ಹೇಳಿದ್ದೆ, ಮೊನ್ನೆ ಅಡಿಯಲ್ಲಿ ವಕೀಲರು ಕೂಡ ಇದಕ್ಕೆ ಎಕ್ಸಾಮ್ ಆಗೋದು ಕೂಡ ಡೌಟ್ ಅಂತ ಹೇಳಿದ್ರು. ಅದೇ ರೀತಿ ಈಗೆಲ್ಲ ನಮ್ಮ ಪ್ರೊಸೆಸ್ ನೋಡಿದರೆ ಎಕ್ಸಾಮ್ ಆಗೋದು 100% ಡೌಟ್ ಅಥವಾ ಆಗೋದೇ ಇಲ್ಲ ಅಂತ ಪಕ್ಕ ಆಗ್ತದೆ. ಯಾಕಂದ್ರೆ ಈಗ ಆಲ್ರೆಡಿ ಸಿದ್ಧತೆ ಕೂಡ ನಡೆಸಿದೆ KPTCL ಇಲಾಖೆಯದವರು. ಎಕ್ಸಾಮನ್ನು, ಅದಕ್ಕಲ್ಲೂ ಫಿಸಿಕಲ್ ಎಕ್ಸಾಮನ್ನು ಯಾವ್ಯಾವ ಜಿಲ್ಲೆಯಲ್ಲಿ ತೆಗೆದುಕೊಳ್ಬೇಕು, ಅದೇ ರೀತಿ ಒಂದೇ ಸಾರಿಯಲ್ಲಿ ಫಿಸಿಕಲನ್ನು ಮುಗಿಸ್ಬೇಕೆಂಬ ಕಾರ್ಯದಲ್ಲಿ ತೊಡಗಿರ್ತಾರೆ. ಅದಕ್ಕಾಗಿ ಇವರು ಎಲ್ಲ ಆಲ್ರೆಡಿ ಗ್ರೌಂಡ್ಗಳನ್ನು ಕೂಡ ಕೇಳ್ತಾ ಇದ್ದಾರೆ ಅಲ್ಲಿ. ಇನ್ನೇನು ಕೆಲವೇ ದಿನದಲ್ಲಿ ಲಿಸ್ಟ್ ಕೂಡ ಬರ್ತದೆ, 1:5 ಲಿಸ್ಟ್. ಈಗ ಫಿಸಿಕಲನ್ನು ಯಾರೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕಪ್ಪ ಅಂದ್ರೆ ಸ್ನೇಹಿತರೆ, ನೀವೇನಾದರೂ PC ಮತ್ತು PSI ಹುದ್ದೆಗಳಿಗೆ ಸ್ಟಡಿ ನಡೆಸ್ತಿದ್ರೆ, ಅದರಲ್ಲಿ KPTCL ಹುದ್ದೆಗಳಿಂದ ನಿರಾಶೆ ಆದ ಎಲ್ಲರೂ ಕೂಡ, ಅದರಲ್ಲೂ ಈ 70ಕ್ಕಿಂತ ಕಡಿಮೆ, ಅದರಲ್ಲೂ 80ಕ್ಕಿಂತ ಕಡಿಮೆ ಇರುವ ಅಭ್ಯರ್ಥಿಗಳು ಏನಾದರೂ ಸ್ಟಡಿಯನ್ನು ಮಾಡ್ತಿಲ್ಲಪ್ಪ ಅಂದ್ರೆ, ನಾನು KPTCL ಹುದ್ದೆಗಳನ್ನ ನಂಬಿಕೊಂಡು ಕೂತೀನಿ ಅಂತ ಅಭ್ಯರ್ಥಿಗಳಿಗೆ ಇದು ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ಇನ್ನು ಮುಂದಿನ ಫೆಬ್ರವರಿಯಲ್ಲಿ ಕೂಡ ಇಲ್ಲಿ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ನೇಮಕಾತಿ ಆಗೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ನಿಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಂತಂದ್ರೆ ಅದರಲ್ಲಿ ಈ ನೋಟ್ಸ್ಗಳನ್ನು ಓದಿ ಆರಾಮಾಗಿ ಸಲೀಸಾಗಿ ಅಂದ್ರೆ 80ರಿಂದ 85 ಸ್ಕೋರನ್ನು ಮಾಡ್ಬೋದು ನೀವು ಸರಿಯಾದ ರೀತಿಯಲ್ಲಿ. ಅದರಲ್ಲೂ ಈ ನೋಟ್ಸನ್ನು ಮೊದಲಿಗೆ 1000 ರೂಪಾಯಿ ನಡೀತತ್ತು. ಈಗ ನೇಮಕಾತಿ ಸದ್ಯದಲ್ಲಿ ಇದ್ದ ಕಾರಣ ಅದೇ ರೀತಿ ಎಲ್ಲ ಅಭ್ಯರ್ಥಿಗಳಿಗೆ ಈ ನೋಟ್ಸ್ಗಳು ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 200 ರೂಪಾಯಿ ಈ ನೋಟ್ಸ್ಗಳನ್ನು ನೀಡ್ತಾ ಇದ್ದಾರೆ. ಈ ಆಫರ್ ಬಂದು ಲಿಮಿಟೆಡ್ ಆಫರ್ ಆಗಿರ್ತದೆ. ಅದೇ ರೀತಿ ಈ ಆಫರ್ದಲ್ಲಿ ನೀವೇನಾದರೂ ಈ ನೋಟ್ಸ್ಗಳನ್ನ ಖರೀದಿ ಮಾಡಿದಲ್ಲಿ 60 ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಸಿಗ್ತಾವೆ. ನಿಮ್ಮ PCಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಅದೇ ರೀತಿ ಅದರಲ್ಲಿ ವಿತ್ ಆನ್ಸರ್ ಇರುವ ಕ್ವಶನ್ ಪೇಪರ್, ವಿತ್ ಆನ್ಸರ್ ಇರುವ PDF ಕೂಡ ಸಿಗ್ತದೆ ನಿಮಗೆ. ಸ್ನೇಹಿತರೆ, ಆಲ್ಮೋಸ್ಟ್ ನೀವೇನಾದರೂ ಈ PCಗೆ ಸಂಬಂಧಿಸಿದ ಸ್ಟಡಿ ನಡೆಸುವಾಗ ಓಲ್ಡ್ ಕ್ವಶನ್ ಪೇಪರ್ ಅಂತ 30ರಿಂದ 50% ಕ್ವಶನ್ಗಳು ರಿಪೀಟ್ ಆಗೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ನೀವು ಏನೇ ಮಿಸ್ ಮಾಡಿದ್ರು ಕೂಡ ಓಲ್ಡ್ ಕ್ವಶನ್ ಪೇಪರನ್ನು ಮಿಸ್ ಮಾಡಕ್ಕೆ ಹೋಗಬೇಡ್ರಿ. ಅದಕ್ಕಾಗಿ ಈ ನೋಟ್ಸ್ ಯಾರಿಗಾದ್ರೂ ಬೇಕಾಯ್ತಂದ್ರೆ ಕೆಳಗಡೆ ಕಾಣುವ ನಂಬರ್ಗೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ ಈ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಇದು ಬಂದು ಲಿಮಿಟೆಡ್ ಆಫರ್ ಆಗಿರ್ತದೆ. ಮತ್ತೆ ಆಫರ್ ಮುಗಿದ ನಂತರ ಇದರ ಬೆಲೆ ಬಂದು 1000 ರೂಪಾಯಿ ಕೂಡ ಆಗ್ತದೆ. ಸ್ನೇಹಿತರೆ, ಎಲ್ಲ ಕಂಪ್ನಿಗೆ ಸಂಬಂಧಿಸಿದಂತೆ ನಾ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದಂತೆ ಕಟಾಪ್ನ ವಿಡಿಯೋ ಮಾಡಿದ್ದೀನಿ. ಆದರೂ ಕೂಡ ಇನ್ನೊಂದು ಸಾರಿ ಹೇಳ್ತೀನಿ, ಪ್ರತಿಯೊಬ್ಬರು ಕೂಡ ಈಗ ಏನು ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳಿದ್ರೆ, ಅದು 2A ಇರಲಿ, 2B ಇರಲಿ, SC ST ಯಾವುದೇ ಕೆಟಗರಿಗೆ ಸೇರಿದ ಅಭ್ಯರ್ಥಿಗಳಾದರೂ, ಎಕ್ಸ್ ಸರ್ವಿಸ್ ಮ್ಯಾನ್ ಏನಿದ್ರೆ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಏನು ಸಲ್ಲಿಸಿದ್ರೆ ಪ್ರತಿಯೊಬ್ಬರು ಕೂಡ ನೀವು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡೋದು ಉತ್ತಮ. ಯಾಕಂದರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕಡಿಮೆ ಅಭ್ಯರ್ಥಿಗಳು ಅಟೆಂಡ್ ಆಗ್ತಾರೆ. ಯಾಕಂದ್ರೆ 1:5ಗೆ ಸ್ವಲ್ಪ ಫಿಸಿಕಲ್ ಕೂಡ ಟಫ್ ಇರ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈಗ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ ಎಕ್ಸ್ ಸರ್ವಿಸ್ ಮ್ಯಾನ್ಗಳು. ಅದೇ ರೀತಿ ಈಗ ನೆಕ್ಸ್ಟ್ ಯಾರಪ್ಪ ಅಂದ್ರೆ ಅಂಗವಿಕಲ ಅಭ್ಯರ್ಥಿ, ಅದು ಶ್ರವಣ ದೋಷದಿಂದ ಅಂಗವಿಕಲ ಅಭ್ಯರ್ಥಿಗಳು ಕೂಡ ನೀವು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಬೇಕು. ಎಷ್ಟು ಸ್ಕೋರ್ ಇದ್ದಾರಪ್ಪ ಅಂದ್ರೆ ಮಿನಿಮಮ್ ಅಂದ್ರೆ ನಿಮ್ಮದು 65ಕ್ಕಿಂತ ಹೆಚ್ಚಿನ ಸ್ಕೋರ್ ಆಗಿರ್ಬೇಕು. ಇಂಥ ಅಭ್ಯರ್ಥಿಗಳು ಮಾತ್ರ ಈಗ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಕೆಲವು ವರ್ಗಗಳಿಗೆ ಅದೇ ರೀತಿ ನಿಮ್ಮದು PDP ಏನಾದರೂ ಮೀಸಲಾತಿ ಇದ್ರೆ, ಅದೇ ರೀತಿ ನಿಮ್ಮದು ಕನ್ನಡ ಮಾಧ್ಯಮ ಅಥವಾ ಗ್ರಾಮೀಣ ಏನಾದರೂ ಈ ರೀತಿ ಮೀಸಲಾತಿಗಳಿದ್ದವು ಅಂದ್ರೆ ನೀವು ಇದಕ್ಕಿಂತ ಒಂದು 5ರಿಂದ 10% ಕಡಿಮೆ ಇದ್ದರೂ ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಬೇಕಾಗ್ತದೆ. ಎಲ್ಲರೂ ತಿಳ್ಕೊಂಡ್ರಿ, ಏನು 9 ಮೀಟರ್ 8 ಮೀಟರ್ ಕಂಬ ಹತ್ತೋದೇನು ದೊಡ್ಡದಲ್ಲತ್ರಿ ಸ್ನೇಹಿತರೆ. ಅಲ್ಲಿ ಪ್ರಾಕ್ಟಿಕಲ್ ಆಗಿ ಅಲ್ಲಿ ಜನರ ಮಧ್ಯೆ ನೀವು ಕಂಬ ಹತ್ತೋದು ತುಂಬ ಭಯ ಆಗ್ತದೆ. ಅದಕ್ಕಾಗಿ ಈಗಿನ ಥರ ಪ್ರಾಕ್ಟೀಸನ್ನು ಮಾಡಿದ್ರಂದ್ರೆ ಅಲ್ಲ ಆರಾಮಾಗಿ ನೀವು ಕಂಬನ ಹತ್ಬೋದು. ಕಂಬ ಹತ್ತುವಲ್ಲಿ ನೀವೇನಾದರೂ ಫೇಲ್ ಆದ್ರಂದ್ರೆ ಮುಂದಿನ 100 ಮೀಟರ್ ರನ್ನಿಂಗ್ ಆಗಿರ್ಬೋದು, ಅದೇ ರೀತಿ ಗುಂಡು ಎಸೆತಾಗಿರ್ಬೋದು, ಇವನ್ನೆಲ್ಲ ನಿಮಗೆ ಅಟೆಂಡ್ ಮಾಡಲು ಚಾನ್ಸ್ ಇರಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈಗ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಅದೇ ರೀತಿ ಫ್ರೆಷರ್ಸ್ ಅಭ್ಯರ್ಥಿಗಳಿಗೆ ಎಷ್ಟು ಸ್ಕೋರ್ ಇರಬೇಕಪ್ಪ ಅಂದ್ರೆ ಪ್ರತಿಯೊಂದು ಯಾವುದೇ ಕಂಪ್ನಿಗೆ ನೀವು ಅರ್ಜಿಯನ್ನು ಸಲ್ಲಿಸಲ್ರಿ, ಒಂದು 80ರಿಂದ 85 ಸ್ಕೋರ್ ಏನಾದರೂ ನಿಮ್ದು ಏನಾದರೂ ಇತ್ತಂದ್ರೆ ಆಲ್ಮೋಸ್ಟ್ 80ರಿಂದ 85ರ ಒಳಗೆ ಕೇವಲ ಬೆರಳೆಣಿಕೆ ಜನದಲ್ಲಿ ಆಯ್ಕೆ ಆಗ್ತಾರೆ. ಅದರಲ್ಲಿ PDP ಇದ್ದವರಾಗಿರ್ಬೋದು, ಒಂದಷ್ಟು ರೂಪಾಯಿಗೆ ಹೇಳ್ತಾ ಇರೋದು ನಾನು ಇದನ್ನು. PDP ಇದ್ದವರು, ಅದೇ ರೀತಿ ಏನಪ್ಪ ಅಂದ್ರೆ ಅದು ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಾಗಿರ್ಬೋದು, ಅದೇ ರೀತಿಯಲ್ಲಿ ಮೀಸಲಾತಿ ಇರೋ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ. ಅದೇ ರೀತಿ 85ಕ್ಕಿಂತ ಏನು ಹೆಚ್ಚಿನ ಸ್ಕೋರ್ ಆಗಿತ್ತಂದ್ರೆ 85.0.5 ಆಗಿರಲಿ ಅಥವಾ 0.25 ಆಗಿರಲಿ, ಎಷ್ಟೇ ಆಗಿರಲಿ ನೀವು ಪ್ರತಿಯೊಬ್ಬರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಯಾವುದೇ ಕಂಪ್ನಿಗೆ ಅರ್ಜಿ ಸಲ್ಲಿಸಿ ಪ್ರತಿಯೊಬ್ಬರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಯಾಕಂದ್ರೆ ಈಗ ಫೆಬ್ರವರಿ 15ರ ನಂತರ ಫಿಸಿಕಲ್ ಏನಾದರೂ ಸ್ಟಾರ್ಟ್ ಆದಪ್ಪ ಅಂದ್ರೆ ಈಗ ಟೈಮನ್ನು ಕೊಡಲ್ಲ ನಿಮ್ಗೆ, ಒಂದೇ ದಿನದಲ್ಲಿ ಒಟ್ಟುರ್ಗೂ ಕೂಡ ಫಿಸಿಕಲನ್ನು ನಡೆಸ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನೀವು ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ನಿಮಗೆ ಸಂಬಂಧಿಸಿದಂತೆ ನೀವೀಗ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಏನಾದರೂ ಅರ್ಜಿನ ಸಲ್ಲಿಸಿದರೆ ಇಲ್ಲಿ ಬಾಗಲಕೋಟೆಯಲ್ಲಿ ಸಿಕ್ತ ಬಾಗಲಕೋಟೆಯಲ್ಲಿ ಹಾಕ್ತಾರೆ. ಈಗ ಆಲ್ರೆಡಿ ಈಗ ಬಾಗಲಕೋಟೆಯಲ್ಲಿ ಕೂಡ ಫಿಸಿಕಲ್ ನಡೆಸಿದ್ರು. ಅದೇ ರೀತಿ ಹಿಂಗೆ ಪ್ರತಿಯೊಂದು ಕೇಂದ್ರದಲ್ಲಿ ಒಂದು 8 ಏನು ಜಿಲ್ಲೆ ಇರ್ತಾರೆ, 8 ಜಿಲ್ಲೆದಲ್ಲಿ ಒಂದು 3-4 ತದಲ್ಲಿ ಆದರೂ ಕೂಡ ನಿಮ್ಮ ಫಿಸಿಕಲನ್ನು ಕಂಡಕ್ಟ್ ಮಾಡಿ ಒಂದೇ ದಿನದಲ್ಲಿ ಕೂಡ ಎಲ್ಲರದು ಕೂಡ ಫಿಸಿಕಲನ್ನು ಮುಗಿಸುವ ಸಿದ್ಧತೆ ಕೂಡ ಈಗ ಆಲ್ರೆಡಿ ನಡೆದತ್ತೆ. ಅದೇ ರೀತಿ ಈಗ KGR sir ಕೂಡ ಅಂತಿಮ ನಿರ್ಧಾರನ ಕೂಡ ಮಾಡಿರ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇರೋದು 80+ ಆದ ಸ್ಕೋರ್ ಆದ ಪ್ರತಿಯೊಬ್ಬರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಇನ್ನೇನು ಕೆಲವೇ ದಿನಗಳಲ್ಲಿ, ಅದರಲ್ಲೂ ಫೆಬ್ರವರಿ 15ರ ನಂತರ ನಿಮಗೆ ಫಿಸಿಕಲ್ ನಡೆಯುವ ಸಾಧ್ಯತೆ ತುಂಬ ಇರ್ತದೆ. ಮತ್ತೆ ಇದಾದ ನಂತರ ಮತ್ತೆ ನಿಮ್ಮದು 3000 KPTCL ಹುದ್ದೆಗಳಿಗೆ ಸಂಬಂಧಿಸಿ ಮತ್ತೆ ರಿಕ್ವೈರ್ಮೆಂಟ್ ಆಗ್ತದೆ. ಅದಕ್ಕಾಗಿ ಯಾರು ಕೂಡ ಈ ಲಿಸ್ಟ್ನಲ್ಲಿ ಆಯ್ಕೆ ಆಗ್ಲಿಕ್ಕಂದ್ರೆ ಮತ್ತೆ ಮುಂದಿನ ಲಿಸ್ಟಲ್ಲಿ ಕೂಡ ಪ್ರಯತ್ನಿಸಕ್ಕೆ ಬರ್ತದೆ. ಯಾರು ಕೂಡ ಗೊಂದಲಕ್ಕೀಡಾಗಬೇಡಿ. ಅದು ಕೂಡ ನಿಮ್ಮದು ಇಲ್ಲಿ ಏನಿದೆ ಈ ರೀತಿ ಏನು ಪ್ರೊಸೆಸ್ ಐತೆ ಗ್ರೂಪ್ ಡಿದು, ಯಾವುದೇ ರೀತಿ ಎಕ್ಸಾಮ್ ಇಲ್ಲದ ಕೂಡ ಅದು ಕೂಡ SSLC ಅಂಕಗಳ ಆಧಾರ ಮೇಲೆ ಅಲ್ಲಿ ಕೂಡ ಕೊರೋನಾ ಬ್ಯಾಚ್ದವರು ಆಯ್ಕೆ ಆಗ್ತಾರೆ. ಈಗ ನಾ ಆಲ್ರೆಡಿ ಹೇಳಿದೆ ಯಾರೆಲ್ಲ ಅದರಲ್ಲೂ ಈಗ 80ಕ್ಕಿಂತ ಕಡಿಮೆ ಇರುವ ಅಭ್ಯರ್ಥಿಗಳೇನಿದ್ರೆ ಈ ಹುದ್ದೆಗಳಿಂದ ದೂರ ಉಳಿದು ಉತ್ತಮ. ಯಾಕಪ್ಪ ಅಂದ್ರೆ ನೀವು ಈ ಹುದ್ದೆಗಳನ್ನ ಕನಸಿಟ್ಟುಕೊಂಡು ನೀವು ಮುಂದಿನ ಹುದ್ದೆಗಳಾದ ಗ್ರೂಪ್ ಡಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸದೇ ಇರ್ಬೋದು. ಅದೇ ರೀತಿ PC PSIಗೆ ಕೂಡ ನೀವು ಸ್ಟಡಿ ಮಾಡದೇ ಇರ್ಬೋದು. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಾನು ಹೇಳ್ತಾ ಇರೋದು, ಈ ಹುದ್ದೆಗಳು ನಿಮಗೆ ಸಿಗೋದು ಡೌಟು, ಸಿಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಏನು 80ಕ್ಕಿಂತ ಕಡಿಮೆ ಇರೋ ಸ್ಕೋರ್ ಏನಿದೆ ಅಭ್ಯರ್ಥಿಗಳು, ಅದರಲ್ಲಿ 85 ಅಂದರೂ ಕೂಡ ತಪ್ಪಾಗೋದು. 85ಗಿಂತ ಕಡಿಮೆ ಇರೋ ಸ್ಕೋರ್ ಏನು ಇರೋ ಅಭ್ಯರ್ಥಿಗಳಾದ ಪ್ರತಿಯೊಬ್ಬರು ಕೂಡ ನೀವು ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿಯನ್ನು ಸ್ಟಾರ್ಟ್ ಮಾಡಬೇಕು. ಅದೇ ರೀತಿ PC PSIಗೆ ಹೈಟ್ ಬರೋ ಮತ್ತು ಫಿಸಿಕಲಿ ಫಿಟ್ ಇರೋ ಅಭ್ಯರ್ಥಿಗಳು ಅದನ್ನು ಕೂಡ ನಾವು ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ ಅವು ಕೂಡ ಈಗ ನೇಮಕಾತಿ ಸ್ಟಾರ್ಟ್ ಅದಾವು. ಪೊಲೀಸ್ದು ಕೂಡ ಫೆಬ್ರವರಿಯಲ್ಲಿ ನಿಮ್ಮದು ಹೊಸ ನೇಮಕಾತಿ ಆಗುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.